ಅಂದರೆ ಒಂದು ಇಪ್ಪತ್ತೊಂದು ವರ್ಷದ M B B S ವಿದ್ಯಾರ್ಥಿನಿ ಎಸ್ ಡಿ ಎಂ ಕಾಲೇಜ್ Dharmasthala ದಲ್ಲಿ ತನ್ನ ಎಂ ಬಿ ಬಿ ಎಸ್ ವ್ಯಾಸಂಗವನ್ನು ನಡೆಸುತ್ತಿರುತ್ತಾಳೆ. ಆದರೆ ಒಂದು ದಿನ ಆಕಸ್ಮಿಕವಾಗಿ ಅವಳ ಜೊತೆ ಇದನ್ನು ನಡೀತದೆ. ನಮಸ್ಕಾರ ಕನ್ನಡಿಗರೇ, ಪ್ರತಿಯೊಂದು ಜೀವಿಗೂ ಜೀವಿಸುವ ಅಧಿಕಾರವಿದೆ ಮತ್ತು ಜೀವನದಲ್ಲಿ ನಮ್ಮ ಇಷ್ಟ ಬಂದಂಗೆ ಇರುವ ಅಧಿಕಾರವಿದೆ. ಆದರೆ ಆಕಸ್ಮಿಕವಾಗಿ ಬೇರೆಯವರೊಂದಿಗೆ ನಮ್ಮ ಜೀವವನ್ನು ಕಳೆದುಕೊಳ್ಳುವುದು ಅಥವಾ ಬೇರೆಯವರಿಂದ ನಮ್ಮ ಜೀವಕ್ಕೆ ಹಾನಿಗೊಳಗಾಗಿಸುವುದು ಇದು ಒಂದು ತಮ್ಮ ಜೀವಕ್ಕೆ ಮಾಡಿಕೊಳ್ಳುವಂಥ ಅಥವಾ ಬೇರೆಯವರಿಂದ ಆದಂಥ ದೊಡ್ಡ ಅನ್ಯಾಯ ಅಂತ ಹೇಳ್ಬೋದು. Dharmasthala ಅಂತ ಹೇಳ್ತಾರೆ, ಧರ್ಮದ ಸ್ಥಳ ಅದು. ಅಲ್ಲಿಯೇ ಇಂಥ ಅನ್ಯಾಯವಾದಂತಹ ಘಟನೆ ನಡೀತದೆ. ಫ್ರೆಂಡ್ಸ್, ಇಲ್ಲಿ ಅನೇಕರು ತಮ್ಮ ಜೀವವನ್ನು ಕಳೆದುಕೊಂಡಿದ್ದಾರೆ ಮತ್ತು ಅನೇಕರು ತಮ್ಮ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ ಅಥವಾ ಅನೇಕರು ಅತ್ಯಾಚಾರಕ್ಕೆ ಒಳಗಾಗಿದ್ದಾರೆ ಎಂಬುದು ಮಾಹಿತಿಯ ಪ್ರಕಾರ ದೊರಕಿದೆ. ಹಾಗೂ ಕರ್ನಾಟಕದಾದ್ಯಂತ ಎಲ್ಲ ಕೂಡ ಇದರ ಬಗ್ಗೆ ಚರ್ಚೆ ನಡೆಯುತ್ತಿದೆ ಮತ್ತು justice for Soujanya, justice for AnanyaBhat ಅಂತ ಟ್ರೆಂಡಿಂಗ್ನಲ್ಲಿ ಹ್ಯಾಶ್ಟ್ಯಾಗ್ಗಳು ನಡೆಯುತ್ತವೆ. ಆದರೆ ಇವರ ಜೊತೆ ಆಗಿದ್ದು ಏನು ಎಂಬುದು ಇನ್ನೂ ಕೂಡ ಇವರ ಇದರ ಸುಳಿವು ಯಾರಿಗೂ ಕೂಡ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಆದರೆ ಸಿಕ್ಕಿದರೂ ಕೂಡ ಇದನ್ನು ನಾಶಪಡಿಸಲು ಪ್ರಯತ್ನಿಸುತ್ತಾರೆ. ಅನನ್ಯ ಎಂಬ M B B S student ತನ್ನ ತನ್ನ ಹಾಸ್ಟೆಲ್ನಿಂದ ಆಕಸ್ಮಿಕವಾಗಿ ಮರೆಯಾದಳು. ಆದರೆ ಸ್ನೇಹಿತರಿಗೆ ಇದರ ಅರಿವಿತ್ತು. ಆದರೆ ಹಾಸ್ಟೆಲ್ದ ಬಗ್ಗೆ ತಡವಾಗಿ ವರದಿ ನೀಡಿತು. ಹಾಸ್ಟೆಲ್ನಿಂದ ನಾಪತ್ತೆ ಆಗಲಿಕ್ಕೆ ಒಂದೇ ಒಂದು ಕಾರಣ ಇರ್ತದೆ. ಯಾರಾದರೂ ಕರೆದಿದ್ದಕ್ಕೆ ಅವಳು ಹೋಗಿರ್ಬೋದು ಅಥವಾ ಅವಳೇ ತಾನಾಗಿ ಹೋಗಿರ್ಬೋದು. ಯಾರಾದರೂ ಬಲವಂತವಾಗಿ ಎತ್ತುಕೊಂಡು ಹೋಗ ಹೋಗಿದ್ದಿದ್ರೆ ಅವರ ಫ್ರೆಂಡ್ಸ್ ಕೂಡ ಅವರನ್ನು ನೋಡಿರ್ತಾರೆ ಮತ್ತು C C T V footage ಕೂಡ ಒಂದು ಸಾಕ್ಷಿಯಾಗಿ ಅಲ್ಲಿ ಸಾಬೀತುಪಡುತ್ತದೆ. ಸೌಜನ್ಯಳ ಶವ ಸಿಗುತ್ತದೆ. ಅದೇ ನೇತ್ರಾವತಿ ನದಿ ಬಳಿ AnanyaBhat ಅವಳ ಕೂಡ ಶವ ಜುಲೈ ಮೂರರಂದು ಅವಳ ಕೂಡ ಶವ ಸಿಗುತ್ತದೆ. ಇದರಿಂದ ಊರಿನವರು ಹಾಗೂ ನಾಗರಿಕರೆಲ್ಲರೂ ಗಂಭೀರವಾಗಿ ಪರಿಗಣಿಸಿ ಇದನ್ನು ಅತ್ಯಾಚಾರ ಅಥವಾ ಕೊಲೆ ಪ್ರಕರಣ ಅಂತ ಸಾಬೀತುಪಡಿಸುತ್ತಾರೆ. ಆದರೆ ಪೊಲೀಸ್ ವರದಿಯಲ್ಲಿ ಇದು ಸಾಬೀತಾಗ ಇದು ಒಂದು ಆತ್ಮಹತ್ಯೆ ಎಂದು ಪೊಲೀಸರು ವರದಿಸುತ್ತಾರೆ. ಆಸ್ಪತ್ರೆಯ ವೈದ್ಯಕೀಯ ತಂಡದಿಂದ ಶವ ಪರೀಕ್ಷೆ ನಡೆಯುತ್ತದೆ. ಪ್ರಾಥಮಿಕ ಶವ ಪರೀಕ್ಷೆಯಲ್ಲಿ ಯಾವುದೇ ರೀತಿಯ ಸ್ಪಷ್ಟವಾದ ವರದಿಯನ್ನು ನೀಡಲಾಗುತ್ತಿಲ್ಲ. ಯಾವುದರಿಂದ ಡೆತ್ ಆಯಿತು ಎಂಬುದು ವರದಿ ನೀಡಲು ಅಸ್ಪಷ್ಟತೆಯನ್ನು ಸಾಬೀತುಪಡಿಸಿದೆ. ಕುಟುಂಬದವರು ಮತ್ತು ಸ್ನೇಹಿತರು ಹೇಳಿದಂತೆ ಶವದ ಮೇಲೆ ಗಂಭೀರ ಗಾಯಗಳು ಹಾಗೂ ಟಾರ್ಚರ್ ಮಾಡಿದಂಥ ಲಕ್ಷಣಗಳು ಹಾಗೂ ಚಿಹ್ನೆಗಳು ಇದ್ದಂತೆ ಅವರು ತಿಳಿಸುತ್ತಾರೆ. ಡಿ ಎನ್ ಎ ಪರೀಕ್ಷಾ ವರದಿ ಇನ್ನೂ ಬಾಕಿ ಇತ್ತು. ವಿಷ ಪರೀಕ್ಷೆ ಅದು ಸ್ಪಷ್ಟವಾಗಿಲ್ಲ. ಕುಟುಂಬಕ್ಕೆ ರಿಪೋರ್ಟ್ ನೀಡುವುದು ವಿಳಂಬವಾಗುತ್ತಿದೆ ಎಂದು ಆರೋಪ. ಚಿತ್ರಗಳು ಕಂಡು ಬಂದಂತೆಯೇ ಇದು ಕೂಡ ಸೌಜನ್ಯ ಪ್ರಕರಣದಂತೆಯೇ ಸಾಬೀತುಪಡಿಸಿದೆ ಎಂದು ಹೇಳಲಾಗಿತ್ತು. ಕುಟುಂಬದವರ ಹೇಳಿಕೆಯ ಪ್ರಕಾರ AnanyaBhat ಯಾವುದೇ ರೀತಿಯ ಮಾನಸಿಕ ಒತ್ತಡಕ್ಕೆ ಒಳಗಾಗಲಿಲ್ಲ ಹಾಗೂ ಸುಸೈಡ್ ಮಾಡುವಂತಹ ಗುಣಲಕ್ಷಣಗಳು ಅವಳಲ್ಲಿ ಇರಲಿಲ್ಲ. ನಂತರ ಎಸ್ ಡಿ ಎಂ ಸಂಸ್ಥೆಯ ಮೇಲೆ ಆರೋಪವನ್ನು ಹಾಕ್ತಾರೆ. ಎಸ್ ಡಿ ಎಂ ಸಂಸ್ಥೆಯ ಮೇಲೆ ಏನೆಂದರೆ C C T V C C T V ಫುಟೇಜ್ಗಳನ್ನು ಮುಚ್ಚಿ ಹಾಕಲ ಹಾಕಲು ಯತ್ನಿಸಿದ್ದಾರೆ ಎಂಬ ಆರೋಪವನ್ನು ಎಸ್ ಡಿ ಎಂ ಕಾಲೇಜಿನ ಮೇಲೆ ಬೀಳ್ತದೆ. ಪ್ರಶ್ನೆ ಎತ್ತಬೇಕಾದ ವಿಷಯಗಳೇನೆಂದರೆ C C T V footage ಎಲ್ಲಿದೆ, ಕಾಲೇಜು ಯಾಕೆ ತಡವಾಗಿ ಮಾಹಿತಿ ನೀಡಿತು, ಕೊನೆಯದಾಗಿ ಅನನ್ಯ ಯಾರ ಜೊತೆ ಸಂಪರ್ಕಿಸಿದ್ದಳು? ಕೆಲವು ಅನುಮಾನಾಸ್ಪದ ಘಟನೆ ನಡೀತಿದೆ. ನಾನ್ನೂರ ಐವತ್ತೆರಡಕ್ಕಿಂತ ಹೆಚ್ಚು ಜನರು ಇಲ್ಲಿ ಆತ್ಮಹತ್ಯೆ ಅಥವಾ ಸಾವಿಗೆ ಈಡಾಗಿದ್ದರು ಎಂಬುದು ಹೇಳಿಕೆ ಬರುತ್ತದೆ. ಅದರ ಜೊತೆ ಒಬ್ಬ ಬ್ಲ್ಯಾಕ್ ಸ್ಕಾರ್ಫ್ ಹಾಕೊಂಡು, ಅಂದರೆ ಫುಲ್ ಅವನ ಬಾಡಿಯನ್ನು ಬ್ಲ್ಯಾಕ್ ಆಗಿ ಮುಚ್ಚಿಕೊಂಡು ಅವನಿಗೆ ನ್ಯಾಯ ನ್ಯಾಯಾಲಯದಲ್ಲಿ ಇರಿಸಲಾಗಿದೆ. ಅವನು ಅವನು ಸಾವಿರಕ್ಕಿಂತ ಹೆಚ್ಚು ಹೆಣಗಳು Dharmasthala ದಲ್ಲಿ ಮುಚ್ಚಿ ಹಾಕಿದನು ಎಂಬ ಆರೋಪ ಕೂಡ ಬರ್ತಾ ಇದೆ. ವರದಿಗಳನ್ನು ಅವನು ನೀಡ್ತಾನೆ ಎಂಬ ವರದಿ ಕೂಡ ಬರ್ತಾ ಇದೆ. ನೋಡುವ ಇದರಲ್ಲಿ ಎಷ್ಟು ಸತ್ಯ ಎಷ್ಟು ಅಸತ್ಯ ಎಂಬುದು ತಿಳಿದು ಬರ್ತದೆ. ಹಾಗೆ ನ್ಯಾಯ ತಡವಾದರೂ ಸಹಿ ಸಿಕ್ಕೇ ಸಿಗುತ್ತದೆ ಎಂಬುದು ಆಶಯ ಎಲ್ಲರಿಗಿದೆ.